ಅಸಂಘಟಿತ ಕಾರ್ಮಿಕರ ಒಂದು ಮಂಡಳಿನಿದೆ, ಅನ್ಆರ್ಗನೈಸ್ ಬೋರ್ಡ್ ಅಂತ ಏನು ಹೇಳ್ತೀವಿ. ಆ ಅನ್ಆರ್ಗನೈಸ್ ಬೋರ್ಡ್ ಮುಖಾಂತರ ಸುಮಾರು ತೊಂಬತ್ತೊಂದು ಸೆಕ್ಟರ್ಗಳಿಗೆ, ಅದರ ಜೊತೆಗೆ ಟ್ರಾನ್ಸ್ಪೋರ್ಟ್ ಬೋರ್ಡು, ಇವೆರಡೂ ಸೆಕ್ಟರ್ಗಳಿಗೆ ತುಂಬ ಅಂದರೆ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ತೊಂಬತ್ತೊಂದು ಸೆಕ್ಟರ್ಗೆ ಸಣ್ಣ ಸಣ್ಣ ಸಮಾಜದ ಕಸುಬು ಕೆಲಸ ಮಾಡ್ತಕ್ಕಂಥ ಜನರಿಗೆ, ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಅಂದರೆ ಡ್ರೈವರ್ಸ್ ಇರ್ಬೋದು, ಕ್ಲೀನರ್ಸ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಇರ್ತಕ್ಕಂಥ ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಜನರಿಗೆ ಸ್ಮಾರ್ಟ್ ಕೊಡ್ತ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರ ವತಿಯಿಂದ ಸುಮಾರು ಎರಡು ವರ್ಷದ ನಮ್ಮ ಸರ್ಕಾರದ ಅವಧಿಯಲ್ಲಿ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏನಿದ್ದಾವೆ ಅದು ಜನರಿಗೆ ಮುಟ್ಟಿಸ್ಬೇಕು. ಅದರ ಜೊತೆಗೆ ಈ ಕಾರ್ಯಕ್ರಮವನ್ನು ಜಾಸ್ತಿ ಮಾಹಿತಿ ಕೊಡಬೇಕು, ಇದ್ರ ಬಗ್ಗೆ ಜಾಸ್ತಿ ಪ್ರಚಾರ ಮಾಡಬೇಕೆಂಬ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಬಿಜಾಪುರಕ್ಕೆ ಬಂದಿದ್ದೇವೆ. ಇದಾದ ನಂತರ ಬಾಗಲಕೋಟೆಗೆ ಹೋಗ್ತಾ ಇದ್ದೇನೆ. ಹಂಗಾಗಿ ಇಲ್ಲಿ ಬಂದಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಇದು ಕಾರ್ಮಿಕ ಕಾರ್ಡ್ಗಳು ಏನು ವ್ಯವಸ್ಥೆ ಮನೆಗಳು ವಿತರಣೆ ಮಾಡ್ತಾರೆ ಸರ್, ಅದಕ್ಕೆ ಯಾವ್ಯಾವ ಕೊಡಾಕತ್ತೀರಿ ನೀವು? ಯಾರ್ಯಾರಿಗೆ, ಯಾವ ಕಾರ್ಮಿಕರಿಗೆ? ಸಾಕಷ್ಟು ಕಾರ್ಮಿಕಗಳು ಬೇರೆ ಬೇರೆ ಕೆಟಗರಿ.
ಅದೇ ರೀ, ಇವತ್ತು ಅದೇ ಹೇಳ್ತಾ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಸುಮಾರು ತೊಂಬತ್ತೊಂದು ಸೆಕ್ಟರ್ಗಳಿದ್ದಾವೆ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಗ್ಯಾರೇಜ್ ಮೆಕ್ಯಾನಿಕ್ಸ್ಗಳು, ಡ್ರೈವರ್ಗಳು, ಆಟೋ ರಿಕ್ಷಾ ಡ್ರೈವರ್ಗಳು, ಫೋರ್ not seven ಓಡಿಸ್ತಕ್ಕಂಥ ಡ್ರೈವರ್ಗಳು, ಬಾಡಿ ಬಿಲ್ಡಿಂಗ್ ಮಾಡ್ತಕ್ಕಂಥವ್ರು, ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಇವನ್ ಲಾಜಿಸ್ಟಿಕ್ಸ್ ಕಂಪ್ನಿನಲ್ಲಿ ಇವನ್ ಆಫೀಸ್ ಕೆಲಸ ಮಾಡ್ತಕ್ಕಂಥವ್ರು, anything related to transport and ಲಾಜಿಸ್ಟಿಕ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಕಾರ್ಡ್ ಕೊಡ್ತಾ ಇದ್ದೀವಿ. ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಸುಮಾರು ತೊಂಬತ್ತೊಂದು ಸೆಕ್ಟರ್ ಜನಗಳಿಗೆ ಕಾರ್ಡ್ ಕೊಡ್ತಾ ಇದ್ದೀವಿ.
ಸರ್, ಇದು ರಾಜ್ಯ ಮ- ಮೀಸಲಾತಿ ನಿಗಮ ಮಂಡಳಿ ಇನ್ನೂ ತನ ಮಂಡಳಿ ಆಗಿಲ್ಲ, ಕಾರ್ಯಕರ್ತರಲ್ಲಿ ಅಸಮಾಧಾನ ಇದೆ ಅಂತ ಕೇಳಬರ್ತದೆ
ಮಾಡ್ತಾ ಇದ್ದಾರೆ, ಮುಂದೆ ಬರ್ತಕ್ಕಂಥ ದಿನಗಳು ಮಾಡ್ತಾರೆ, ಅದು
ಸರ್. ಇದು ಧರ್ಮಸ್ಥಳ ಪ್ರಕರಣ ಇದಾವೆ ಸರ್, ಹೊರಗೆ ಬಂದಿದೆ ಕೊಲೆ ಪ್ರಕರಣ.
ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ಅದರ ಬಗ್ಗೆ ಮಾತನಾಡ್ದ ನಾನು ಸರಿ ಅನಿಸಲ್ಲ. ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಆಗಿದೆ, ನೋಡೋಣ. ಈಗ ಅದು ಏನು ಇನ್ವೆಸ್ಟಿಗೇಷನ್ ನಡೀತದೆ, ಅದು ಯಾವ ಯಾವ ರೀತಿಯಾದಂಥ ಇನ್ವೆಸ್ಟಿಗೇಷನ್ ಆಗುತ್ತೆ, ಅದರ ಜೊತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರುಗಳಿದ್ದಾರೆ, ಸರ್ಕಾರ ಇದೆ, ನಾವು ಕೂಡ ಇದ್ದೀವಿ, ಕಾದು ನೋಡೋಣ.
ಸರ್, ಸಿ ಎಂ ಬದಲಾವಣೆ.
ಬೇರೆ ಪ್ರಶ್ನೆ ಹೇಳಪ್ಪ.
ಸರ್, ಲಾಸ್ಟ್ ಟೈಮ್ ನೀವು ಬಿಜಾಪುರಕ್ಕೆ ಬಂದಾಗ ಗೋದಾವರಿ ಕಡೆ ಲೇಬರ್ಸ್ಗಳು ಇದ್ದಾಗ ಲೇಬರ್ಸಿಗೆ ಒಂದು ಜಾಗ ಇಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ ಮಾಡಿದ್ರು. ಆದರೆ ಈ ಈ ಸತಿನೂ ಲೇಬರಿಗೆ ಜಾಗ ಇಲ್ಲ, ಬಸ್ಗಳು ಬರ್ಬೇಕಂದ್ರೆ ಅಲ್ಲಿ ದಾರಿ ಇಲ್ಲ. ಅವ್ರಿಗೆ ಹ್ಯಾಂಗೆ ಈಗ ಏನು ಮಾಡ್ಬೇಕಂತೇಳಿ ಅವ್ರಿಗೆ ಒಂದು ಜಾಗ ಬೇಕಂತೇಳಿ ಅವ್ರದ್ದು ಬೇಡಿಕೆ ಇದೆ.
ಯಾವ ಲೇಬರ್ಗೆ ಜಾಗ ಬೇಕಂತ
ಆ ಕಡೆ ಗೋದಾವರಿ ಕಡೆ ಕಾರ್ಮಿಕರು ಇದ್ದಾರೆ.
ನಮ್ಗೆ ಯಾರು ಅರ್ಜಿನೇ ಕೊಟ್ಟಿದ್ದು ಏನು?
ಸರ್, ಗೋದಾವರಿ ಅಂತೇಳಿ ಒಂದು ಹೋಟೆಲ್ ಇದೆ ಸರ್. ಅಲ್ಲಿ ಜಿಲ್ಲೆಯಿಂದ ಎಲ್ಲ ಲೇಬರ್ ಜನ ಬಂದು ನಿಂತ್ಕೊಳ್ತಾರೆ. ಬಂದ ಕೂಡಲೇ ಬೆಳಗ್ಗೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಿಟಿಯಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ.
ನಾ ನಾವಿತ್ತು ಇತ್ತೀಚೆಗೆ ಬಂದ ನಾವು ಸುಮಾರು ಹತ್ತು ಜಾಗದಲ್ಲಿ ಹತ್ತು ಜಿಲ್ಲೆಗಳಲ್ಲಿ ಟ್ರಾನ್ಸಿಟ್ ಅಕಾಮಿಡೇಷನ್ ಮಾಡಿದ್ದೀವಿ.
ಅವ್ರಿಗೆ ಒಂದು ಪ್ರಾಬ್ಲಮ್.
ಟ್ರಾನ್ಸಿಟ್ ಅಕಾಮಿಡೇಷನ್ ಕನ್ಸ್ಟ್ರಕ್ಷನ್ ಬೋರ್ಡಿಗೆ ಮಾಡಿದ್ದೀವಿ. ಈ ಜನರು ಟ್ರಾನ್ಸ್ಪೋರ್ಟ್ ನಮಗೆ ಟ್ರಾನ್ಸ್ಪೋರ್ಟ್ ಬೋರ್ಡ್ ರಿಲೇಟೆಡ್ ಇರಂಗಿಲ್ಲ, ಕನ್ಸ್ಟ್ರಕ್ಷನ್ ಬೋರ್ಡ್ ರಿಲೇಟೆಡ್ ಇಲ್ಲ ಅಂತಂದರೆ ನಮ್ಮ ನನ್ನ ಈ ಅನ್ಆರ್ಗನೈಸ್ ಬೋರ್ಡ್ನಲ್ಲಿ ಇಲಾಖೆಯಲ್ಲಿ ದುಡ್ಡಿಲ್ಲ. ನೀವು ಯಾವ ಸ್ಪೆಸಿಫಿಕ್ ಆಗಿ ಹೇಳ್ತೀರಿ, ಯಾವ ಜಾಗ ಅಂತಿದ್ರೆ ನಾನು ಅದನ್ನು ಪರಿಶೀಲನೆ ಮಾಡ್ಬೋದು.
ಅವ್ರು ನಿಂದ್ರ ಸಲುವಾಗಿ ಜನರಿಗೆ ತೊಂದರೆ ಆಗ್ಲಿಕತ್ತೈತಿ.
ಅರ್ಥ ಆಯ್ತು?
ಜನರು ಅಲ್ಲಿ ನಿಂದಿರ್ಬೇಕಂದ್ರೂ ಆಗೋತೈತಿ. ಬಸ್ಗಳು ಹೊರಗಿಂತ್ರ ಹೊಂಟಾವ ಎಲ್ಲ.
ಹೌದಪ್ಪ, ಅದಕ್ಕೆ ನಮ್ಮ ಇಲಾಖೆಯಿಂದ ಖರ್ಚು ಮಾಡತಕ್ಕ ಅವಶ್ಯಕತೆ ಇರಲ್ಲಪ್ಪ. ಟ್ರಾನ್ಸ್ಪೋರ್ಟ್ ಬೋರ್ಡ್ ರಿಲೇಟೆಡ್ ಇರ್ಬೋದು ಅಥವಾ ಮುನ್ಸಿಪಾಲ್ಟಿಗಳಿಂದ ಮಾಡ್ತಾರೆ, ಎಮ್ ಎಲ್ ಎ ಗ್ರಾಂಟಲ್ಲಿ ಮಾಡ್ತಾರೆ. ನೀವು ಬಸ್ ಶೆಲ್ಟರ್ ಬಗ್ಗೆ ಮಾತನಾಡ್ತೀರ ಹೌದಾ? ಶೆಲ್ಟರ್ ಜನಕ್ಕೆ ಬಂದು ನಿಂದಿರ್ಲಿಕ್ಕೆ
ಕಾರ್ಮಿಕ ಕಾಮ್ ಕಾರ್ಮಿಕ
ಕಾರ್ಮಿಕರು ಬಂದು.
ಆಲ್ ಓವರ್ ಇಂಡಿಯಾ ಕಾರ್ಮಿಕರು, ನೀನು ಕಾರ್ಮಿಕ, ನಾನು ಕಾರ್ಮಿಕನೇ. ಇಲಾಖೆಯಿಂದ ದುಡ್ಡು ಖರ್ಚಾಗಬೇಕಲ್ಲಪ್ಪ, ಯಾವ ಇಲಾಖೆಯಿಂದ ಖರ್ಚಾಗಬೇಕು? ಕನ್ಸ್ಟ್ರಕ್ಷನ್ ಬೋರ್ಡ್ಲಿಂದ ಆದರೆ ಮಾಡ್ಬೋದಪ್ಪ ಅಲ್ವಾ? ಸೊ ಟ್ರಾನ್ಸಿಟ್ ಅಕಾಮಿಡೇಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ದುಡ್ಡಿದೆ. ಸಾರ್ವಜನಿಕರು ಯಾರನ್ನ ನಿಂದಿರ್ಬೋದು ತಾನೇ ಅದಕ್ಕೆ? ಯಾರನ್ನ ಬಂದು ಲೇಬರ್ಸು, ನಮ್ಗೆ ಅಗ್ರಿಕಲ್ಚರ್ ಲೇಬರ್ಸ್ ಇರ್ಬೋದು, ಯಾವುದೇ ಥರ ಲೇಬರ್ಸ್ ನಿಂದಿರ್ಸ್ಲಿಕ್ಕೆ ನಮಗೆ ಸ್ಪೆಸಿಫಿಕ್ ಆದಂಥ ಗ್ರ್ಯಾಂಟ್ ಇಲ್ಲ. ನೀವು ಕೊಡಿ, ಚೆಕ್ ಮಾಡಿ ನೋಡ್ತೀನಿ ಅಂತ ಹೇಳಿದೆ.
ಸರ್, ಏನು ಹೊಸ ಲೇಬರಿಗೆ ಏನು ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಸರ್ ಏನು ಅವ್ರಿಗೆ ಫೆಸಿಲಿಟಿ ಇದೆ ಸರ್?
ನೀವು ಅಲ್ಲಿ ಬರ್ತಿರಲ್ಲ ಕಾರ್ಯಕ್ರಮಕ್ಕೆ, ಹೇಳ್ತೀವಿ ಬನ್ನಿ.
ಸರ್, ಮತ್ತೆ ಯತ್ನಾಳ್ ಅವರು ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ ಅಂತ.
ನಮಗೇನು ವಿಚಾರ ರೀ, ನಾವೇನು ಹೇಳ್ಬೇಕು? ಆಯ್ತು, thank you.